ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಗಣೇಶನಿಗೆ ಗಜಮುಖ ಹೇಗೆ ಬಂತು, ಯಾರಿಂದ ಬಂತು, ಗಣಪನ ಜನನ ಹೇಗಾಯಿತು ಅಂತ ತಿಳ್ಕೊಂಡ್ರಿ. ಇವತ್ತು ಮುಂದುವರಿಯುತ್ತಾ ಗಣೇಶನಿಗೆ ಡೊಳ್ಳು ಹೊಟ್ಟೆ ಹೇಗೆ ಬಂತು, ನಾಗಾಭರಣ ಅಂದರೆ ಏನು, ಚಂದ್ರನಿಗೂ ಗಣೇಶನಿಗೂ ನಡುವೆ ಆದ ಕಲಹವೇನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು kathe gara ಯೂಟ್ಯೂಬ್ ಚಾನಲ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಗಣೇಶನ ತಾಯಿ ಪಾರ್ವತಿ ದೇವಿ ಪರ್ವತರಾಜನ ಮಗಳು. ಒಮ್ಮೆ ಪಾರ್ವತಿ ತನ್ನ ತವರು ಮನೆಗೆ ಬಂದಿರುತ್ತಾಳೆ. ಇತ್ತ ಕೈಲಾಸದಲ್ಲಿ ಗಣಪತಿ ತನ್ನ ತಾಯಿ ತವರಿಗೆ ಎಂದು ಭೂಮಿಗೆ ಹೋದವರು ಬರಲಿಲ್ಲವಲ್ಲ ಎಂದು ತಾನೇ ಭೂಮಿಗೆ ಹೋಗಿ ಮಾತೆ ಗೌರಿಯನ್ನು ಕೈಲಾಸಕ್ಕೆ ಕರೆತರಬೇಕೆಂದುಕೊಳ್ಳುತ್ತಾನೆ. ಮಾರನೇ ದಿನ ಗಣೇಶನು ಭೂಮಿಯಲ್ಲಿರುವ ತನ್ನ ತಾತ ಪರ್ವತರಾಜನ ಮನೆಗೆ ಬರುತ್ತಾನೆ. ಗಣೇಶನು ಬಂದ ಖುಷಿಗೆ ಪರ್ವತರಾಜ ಮೊಮ್ಮಗನಿಗೆಂದು ಲಡ್ಡು, ಚಕ್ಕುಲಿ, ಕಜ್ಜಾಯ, ಕರದಂಟು, ಕರಜೇಕಾಯಿ ಹೀಗೆ ವಿಧ ವಿಧವಾದ ಖಾದ್ಯವನ್ನು ಮಾಡಿ ತಿನ್ನಿಸುತ್ತಾನೆ. ಹೀಗೆ ರುಚಿ ರುಚಿಯಾದ ತಿಂಡಿ ತಿನಿಸುಗಳನ್ನು ಸೇವಿಸಿದ ಗಣಪನ ಹೊಟ್ಟೆ ತುಂಬುತ್ತದೆ. ಹೊಟ್ಟೆ ಭಾರದಿಂದ ಗಣೇಶನಿಗೆ ಮರಳಿ ಕೈಲಾಸಕ್ಕೆ ಬರುತ್ತಿರುವಾಗ ಆಯಾಸವಾಗುತ್ತದೆ. ತನ್ನ ವಾಹನ ಮೂಷಿಕನನ್ನು ಕರೆದು ಅದರ ಮೇಲೆ ಸವಾರಿ ಹೊರಡುತ್ತಾನೆ ಗಣೇಶ. ಗಣೇಶನ ಭಾರವನ್ನು ತಡೆಯಲಾಗದೆ ಮೂಷಿಕನು ಗಣೇಶನನ್ನು ಬೀಳಿಸುತ್ತಾನೆ. ಬಿದ್ದ ರಭಸಕ್ಕೆ ಗಣಪನ ಡೊಳ್ಳು ಹೊಟ್ಟೆ ಒಡೆದು ಅದರಿಂದ ಲಡ್ಡು, ಚಕ್ಕುಲಿ ಮುಂತಾದ ಖಾದ್ಯಗಳು ಹೊರಬೀಳುತ್ತವೆ. ಗಣೇಶನು ಗಬಗಬನೆ ಎಲ್ಲವನ್ನೂ ಮರಳಿ ತನ್ನ ಹೊಟ್ಟೆಯೊಳಗೆ ತುಂಬಿಸಿಕೊಂಡು ಅಲ್ಲೇ ಹರಿಯುತ್ತಿದ್ದ ಒಂದು ಸರ್ಪವನ್ನು ತನ್ನ ಹೊಟ್ಟೆಗೆ ಗಟ್ಟಿಯಾಗಿ ಸುತ್ತಿಕೊಳ್ಳುತ್ತಾನೆ. ನಾಗರಾಜನನ್ನೇ ತನ್ನ ಹೊಟ್ಟೆಗೆ ಆಭರಣವನ್ನಾಗಿ ಸುತ್ತಿಕೊಂಡ ಕಾರಣ ನಾಗಾಭರಣ ಎಂದು ಕೂಡ ಕರೆಯುತ್ತಾರೆ. ಇದನ್ನೆಲ್ಲ ಮೇಲಿನಿಂದ ನೋಡುತ್ತಿದ್ದ ಚಂದಿರನು ಜೋರಾಗಿ ನಕ್ಕು ಗಣೇಶನನ್ನು ಹೀಯಾಳಿಸುತ್ತಾನೆ. ಅದಕ್ಕೆ ಕೋಪಗೊಂಡ ಗಣೇಶನು ಚಂದಿರನಿಗೆ, ನಿನ್ನ ಸೌಂದರ್ಯದ ಮೇಲೆ ನಿನಗಷ್ಟು ಸೊಕ್ಕೆ, ಆ ನಿನ್ನ ಸೌಂದರ್ಯ ಸಂಪೂರ್ಣವಾಗಿ ನಶಿಸಿ ಹೋಗಲಿ ಎಂದು ಶಾಪವನ್ನು ನೀಡುತ್ತಾನೆ. ತಕ್ಷಣವೇ ಚಂದ್ರದೇವನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಪ್ರಥಮ ಪೂಜ್ಯ ಗಣೇಶನನ್ನು ಕ್ಷಮೆಯಾಚಿಸುತ್ತಾನೆ. ದಯಮಾಡಿ ಶಾಪವನ್ನು ಹಿಂತಿರುಗಿ ಪಡೆಯಿರಿ ಮಹಾಪ್ರಭು, ನಾನು ನಶಿಸಿ ಹೋದರೆ ಜಗತ್ತಿನಲ್ಲಿ ಏರುಪೇರುಗಳು ಉಂಟಾಗುತ್ತವೆ, ದಯಮಾಡಿ ಕರುಣೆ ತೋರಿ ಎಂದು ಬೇಡಿಕೊಳ್ಳುತ್ತಾನೆ. ಅದಕ್ಕೆ ಗಣೇಶನು ಚಂದ್ರನಿಗೆ ಕ್ಷಮಾಭಿಕ್ಷಾ ನೀಡಿ, ನಾನು ಒಮ್ಮೆ ಕೊಟ್ಟ ಶಾಪವಾಗಲಿ ವರವಾಗಲಿ ಹಿಂದಕ್ಕೆ ಪಡೆಯಲು ಆಗುವುದಿಲ್ಲ, ಆದರೆ ಅದರ ತೀವ್ರತೆಯನ್ನು ಕಡಿಮೆ ಮಾಡುತ್ತೇನೆ ಎಂದು ಹೇಳಿ, ತಿಂಗಳಲ್ಲಿ 15 ದಿನ ನೀನು ಕ್ಷೀಣವಾಗುತ್ತೀಯ, ಒಂದು ದಿನ ನಶಿಸಿ ಹೋಗುತ್ತೀಯ, ಅದೇ ಅಮಾವಾಸ್ಯೆ. ಮತ್ತೆ 15 ದಿನ ಉದಯಿಸುತ್ತಾ ಇರುತ್ತೀಯ ಹಾಗೂ 15ನೇ ದಿನ ಪೂರ್ಣ ಚಂದ್ರಮನಾಗಿ ನಿನ್ನ ಸಂಪೂರ್ಣ ಅಸ್ತಿತ್ವವನ್ನು ಹೊಂದಿರುತ್ತೀಯ, ಅಂದೇ ಹುಣ್ಣಿಮೆ.
ಹಾಗೂ ನಾನು ಭೂಮಿಗೆ ಬಂದ ಈ ಚೌತಿಯ ದಿನ ನಿನ್ನನ್ನು ಯಾರೇ ನೋಡಿದರೂ ಅವರಿಗೆ ಕಳಂಕ ತಪ್ಪಿದ್ದಲ್ಲ ಎಂದು ಗಣೇಶ ಹೇಳುತ್ತಾನೆ. ಇದಕ್ಕೆ ಚಂದ್ರನು ಸಹ ಒಪ್ಪುತ್ತಾನೆ. ಆದ್ದರಿಂದ ವಿನಾಯಕ ಚೌತಿಯ ದಿನದಂದು ಯಾರೂ ಚಂದ್ರನನ್ನು ನೋಡಬಾರದು ಎಂಬ ಪ್ರತೀತಿ ಇದೆ. ಹಾಗೆ ಯಾರಾದರೂ ಚಂದ್ರನ ದರ್ಶನ ಚೌತಿಯ ದಿನದಂದು ಮಾಡಿದ್ದಲ್ಲಿ ಅವರಿಗೆ ಆ ವರ್ಷ ಯಾವುದಾದರೂ ಕಳಂಕ ಅಂಟಿಕೊಳ್ಳುತ್ತದೆ ಎಂಬ ನಂಬಿಕೆಯೂ ಇದೆ. ಇದರ ಶಾಪಕ್ಕೆ ಗುರಿಯಾದವರಲ್ಲಿ ಭಗವಂತನೂ ಕೂಡ ಇದ್ದಾನೆ. ಅದರ ಬಗ್ಗೆ ನಿಮಗೆ ತಿಳಿಸಿಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನೋಡ್ತಾ ಇರಿ. ಇದು kathe gara ಯೂಟ್ಯೂಬ್ ಚಾನಲ್. ಮುಂಬರುವ ವಿಡಿಯೋಸ್ಗಳು ಮೊದಲು ನಿಮ್ಮನ್ನು ತಲುಪುವುದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಷನ್ ಆನ್ ಮಾಡಿಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಲೈಕ್ಸ್ ಹಾಗೂ ಕಮೆಂಟ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಶುಭ ದಿನ.